ನನ್ನ ಹೆಸರು ಭಾಗ್ಯಶ್ರೀ, ನನ್ನ ತಂದೆ ಹೆಸರು ಭಗವಾನ್.
ನನ್ನ ಹೆಸರು ಅಂಬಿಕಾ, ನನ್ನ ತಂದೆ ಹೆಸರು ಬಸವರಾಜ್.
ನನ್ನ ಹೆಸರು ಲತಾ, ನನ್ನ ತಂದೆ ಹೆಸರು ರಾಮ್.
ನನ್ನ ಹೆಸರು ಸಿಂಚನ, ನನ್ನ ತಂದೆ ಹೆಸರು ಶಿವಪುತ್ರ.
ನನ್ನ ಹೆಸರು ಗಾಯತ್ರಿ, ನನ್ನ ತಂದೆ ಹೆಸರು ಬಸವರಾಜ್.
ನನ್ನ ಹೆಸರು ಕೃತಿಕಾ, ನನ್ನ ತಂದೆ ಹೆಸರು ರಾಜಶೇಖರ್.
ನಾವು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಕನ್ಯಾ ಪ್ರೌಢಶಾಲೆ ಶಹಾಬಾದ್.
ನಾನು ಸ್ವಾಭಾವಿಕ ಸಂಖ್ಯೆ. ನನ್ನನ್ನು ಎನ್ನಿಂದ ಸೂಚಿಸುತ್ತಾರೆ ಗೊತ್ತಾ? ನನ್ನಲ್ಲಿ ಎಲ್ಲ ಸಂಖ್ಯೆಗಳಿವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಇತ್ಯಾದಿ. ನನ್ನನ್ನು ಎಣಿಕೆ ಮಾಡಲು ಬಳಸುತ್ತಾರೆ ಗೊತ್ತಾ?
ನಾನು ಪೂರ್ಣ ಸಂಖ್ಯೆ. ನನ್ನನ್ನು ಡಬ್ಲ್ಯೂನಿಂದ ಸೂಚಿಸುತ್ತಾರೆ. ಓಹೋ ಸರಿ, ಆದರೆ ನಿನ್ನಲ್ಲಿ ಸೊನ್ನೆ ಇಲ್ಲ, ಅದು ನನ್ನಲ್ಲಿದೆ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಡ್ಯಾಶ್ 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 ಇತ್ಯಾದಿಗಳು.
ಓಹೋ, ನಿಮ್ಮಿಬ್ಬರಿಗಿಂತ ನನ್ನಲ್ಲಿ ಹೆಚ್ಚಿನ ಸಂಖ್ಯೆಗಳು ಇವೆ. ಸೊನ್ನೆಯೂ ಇದೆ, ಅದರ ಜೊತೆಗೆ ಋಣಾತ್ಮಕ ಸಂಖ್ಯೆಗಳು ಇವೆ. ಡ್ಯಾಶ್ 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 ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ, ಒಂದು, ಎರಡು, ಮೂರು ಇತ್ಯಾದಿ. ನಾನು ಪೂರ್ಣಾಂಕಗಳ ಗಣ. ನನ್ನನ್ನು ಝೆಡ್ನಿಂದ ಸೂಚಿಸುತ್ತಾರೆ.
ನಾನು ಭಾಗಲಬ್ಧ ಸಂಖ್ಯೆ. ನನ್ನನ್ನು ಕ್ಯೂಯಿಂದ ಸೂಚಿಸುತ್ತಾರೆ. ನಿಮ್ಮೆಲ್ಲರುಗಳದರ ಜೊತೆಯಲ್ಲಿ ನನ್ನಲ್ಲಿ ಪಿ ಅಪಾನ್ ಕ್ಯೂ ವ್ಯಕ್ತಪಡಿಸುವಂತಹ ಸಂಖ್ಯೆ ಸಹ ಇವೆ. ನಿಮ್ಮೆಲ್ಲರಿಗಿಂತ ನಾನು ದೊಡ್ಡವನು. ನನ್ನಲ್ಲಿರುವ ಸಂಖ್ಯೆಗಳು ಡ್ಯಾಶ್ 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 ಮೈನಸ್ ಎರಡು, ಮೈನಸ್ ಒಂದು, ಝೀರೋ, ಒಂದು, ಎರಡು, ಡ್ಯಾಶ್ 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 ಎರಡು ಬಾಗಿಲೆ ಮೂರು, ಮೈನಸ್ ಎರಡು ಬಾಗಿಲೆ ಒಂದು, ಮೈನಸ್ ಒಂದು ಬಾಗಿಲೆ ಒಂದು, ಝೀರೋ ಬಾಗಿಲೆ ಒಂದು, ಎರಡು ಬಾಗಿಲೆ ಒಂದು, ಮೂರು ಬಾಗಿಲೆ ನಾಲ್ಕು, ಮೈನಸ್ ಮೂರು ಬಾಗಿಲೆ ನಾಲ್ಕು, ಡ್ಯಾಶ್ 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 ಇತ್ಯಾದಿ.
ನಾನು ಅಭಾಗಲಬ್ಧ ಸಂಖ್ಯೆ. ನನ್ನನ್ನು ಐ ಆರ್ನಿಂದ ಸೂಚಿಸುತ್ತಾರೆ. ನಿನ್ನಲ್ಲಿ ಯಾವ ಸಂಖ್ಯೆ ಇಲ್ಲವೋ ಅವು ನನ್ನಲ್ಲಿವೆ ಗೊತ್ತಾ? ರೂಟ್ ಎರಡು, ರೂಟ್ ಮೂರು, ರೂಟ್ ಐದು ಇತ್ಯಾದಿ.
ನಾನು ವಾಸ್ತವ ಸಂಖ್ಯೆಗಳ ಗಣ. ನನ್ನನ್ನು ಆರ್ನಿಂದ ಸೂಚಿಸುತ್ತಾರೆ. ಎಲ್ಲ ಸಂಖ್ಯೆಗಳನ್ನು ಹೊಂದಿರುವ ನಾನು ನಾನು ವಾಸ್ತವ ಸಂಖ್ಯೆಗಳ ಗಣ. ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಹೊಂದಿರುವ ನಾನು ವಾಸ್ತವ ಸಂಖ್ಯೆಗಳ ಗಣ.
ಧನ್ಯವಾದಗಳು.